ಜೈ ಓಶೋ. ಋಭುಗೀತಾ ಋಭು-ನಿದಾಘ ಸಂವಾದಃ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು ನಾಲ್ಕನೆಯ ಅಧ್ಯಾಯವಾಗಿದೆ. ಸ್ಕಂದನು ಜೈಗೀಷವ್ಯನೊಡನೆ ಮತ್ತೆ ಹೀಗೆಂದನು: ಎಲೈ ಜೈಗೀಷವ್ಯನೇ, ಹಿಂದೆ ಹೇಳಿದಂತೆಯೇ ಋಭುಮುನಿಯು ಹಿಮವತ್ ಕೇದಾರ ಕ್ಷೇತ್ರದಲ್ಲಿ ವಾಸಿಸುತ್ತಾ ಭಸ್ಮ ರುದ್ರಾಕ್ಷಿಧಾರಿಯಾಗಿ ಕೇದಾರೇಶ್ವರನನ್ನು ಭಕ್ತಿಯಿಂದ ಅರ್ಚಿಸುತ್ತಿದ್ದನು. ಒಂದು ದಿನ ಮುನಿಗಳೆಲ್ಲರೂ ಬಂದು ಆ ಮುನಿಯನ್ನು ಕುರಿತು ಹೀಗೆ ಪ್ರಶ್ನಿಸಿದರು: ಬ್ರಹ್ಮದೇವನ ಪುತ್ರನಾದ ಎಲೈ ಋಭುಮುನಿಯೇ, ನೀನು ಕೈಲಾಸಗಿರಿಯಲ್ಲಿ ಪರಮೇಶ್ವರನನ್ನು ಆರಾಧಿಸಿ ವೇದಾಂತ ಸೂತ್ರಗಳ ಜ್ಞಾನವನ್ನು ಹೊಂದಿರುವೆಯಷ್ಟೇ. ಆ ತತ್ವಜ್ಞಾನವನ್ನು ನಮಗೆ ಉಪದೇಶಿಸು. ಅದರಿಂದ ನಾವು ಈ ಸಂಸಾರ ಸಾಗರವನ್ನು ದಾಟುವವರಾಗುವೆವು. ಶಿವಭಕ್ತರಾದ ಸತ್ಪುರುಷರಾದ ಸುಜ್ಞಾನಿಗಳಾದ ಮುನಿಗಳ ಆ ಮಾತನ್ನು ಕೇಳಿ ಋಭುಮುನಿಯು ಸಂತುಷ್ಟನಾಗಿ ಹೀಗೆ ನುಡಿದನು: ಮುನಿಗಳೇ, ಕೇಳಿರಿ. ಮಹಾತ್ಮರಾಗಿ ಪರಶಿವ ಭಕ್ತರಾದ ನಿಮಗೆ ತಿಳಿಸದಂತಹ ತತ್ವವು ಯಾವುದೂ ಇಲ್ಲ. ಶಿವನ ಅನುಗ್ರಹಕ್ಕೆ ಪಾತ್ರರಾದ ನಿಮ್ಮನ್ನು ನೋಡಿ ಈಗ ಆ ಶಿವನು ಉಪದೇಶಿಸಿದ ವೇದಾಂತ ಜ್ಞಾನವನ್ನು ಹೇಳುವೆನು. ವೇದಾಂತ ವಾಕ್ಯಗಳಲ್ಲಿ ಹೇಳಿರುವಂತಹ ವೇದಾಂತ ಸೂತ್ರಾರ್ಥವನ್ನು ಶಿವನಿಂದ ತಿಳಿದಂತೆ ನಾನು ನಿಮಗೆ ಹೇಳುವೆನು. ಮಹಾಬ್ರಹ್ಮವಾದಿಗಳಾದ ನೀವು ಅದನ್ನು ಸಾವಧಾನದಿಂದ ಕೇಳಿರಿ. ಆ ಜ್ಞಾನದಿಂದ ಸಂಸಾರ ಸಾಗರವನ್ನು ಎಲ್ಲರೂ ಸುಲಭವಾಗಿ ದಾಟಬಹುದು. ಅಂತಹ ಶಿವಜ್ಞಾನವನ್ನು ನಿಮಗೆ ಶಿವನಿಗೆ ನಮಸ್ಕರಿಸುತ್ತಾ ಹೇಳುವೆನು. ಪರಮೇಶ್ವರನೇ ಜಗತ್ತಿಗೆ ಕಾರಣನು. ಈ ಜಡವಾದ ಜಗತ್ತು ಅವನಿಂದಲೇ ಪ್ರಕಾಶಿಸುವುದು ಮತ್ತು ನಡೆಯುತ್ತಿರುವುದು. ಆದರೆ ಆ ಶಿವನಿಗೆ ಈ ಜಗತ್ತನ್ನು ಸೃಷ್ಟಿಸಲು ಯಾವ ಸಾಧನವೂ ಬೇಕಿಲ್ಲ. ಅವನಲ್ಲಿ ಮಾಯೆಯಿಂದ ತಾನಾಗಿಯೇ ತೋರುವುದು. ಚಿಪ್ಪಿನಲ್ಲಿ ಬೆಳ್ಳಿಯು ಸುಳ್ಳಾಗಿ ತೋರುವಂತೆ, ಅಂದರೆ ಬೆಳ್ಳಿಯಂತೆ ಕಂಡ ಮುತ್ತಿನ ಚಿಪ್ಪಿನಲ್ಲಿ ಬೆಳ್ಳಿಯು ವಸ್ತುತಃ ಇಲ್ಲದಿರುವಂತೆ ಈ ಪ್ರಪಂಚವೂ ಪರಮೇಶ್ವರನ ಹೊರತಾಗಿ ಬೇರೆ ಎಲ್ಲವೂ. ಮಹಾವೀರನಾದ ಮತ್ತು ಮಹಾಮಹಿಮನಾದ ಆ ಪರಶಿವನ ಯುದ್ಧ ಸಾಮಗ್ರಿಯು ಅದ್ಭುತವಾದುದು. ಅವನ ಸಾರಥಿಯು ಅವನ ಬಾಣದಿಂದ, ಅಂದರೆ ಹರಿಯಿಂದಲೇ ಜನಿಸಿದವನು. ಅಂದರೆ ಆ ಸಾರಥಿಯು ಬ್ರಹ್ಮನು. ಕುದುರೆಗಳು ಆ ಸಾರಥಿಯ ಮುಖದಿಂದಲೇ, ಅಂದರೆ ಬ್ರಹ್ಮನ ಮುಖದಿಂದಲೇ ಹೊರಟವು. ಆ ಕುದುರೆಗಳೇ ವೇದಗಳು. ಅವನ ಕಣ್ಣುಗಳೇ, ಅಂದರೆ ಆ ಪರಶಿವನ ಕಣ್ಣುಗಳೇ ಸೂರ್ಯಚಂದ್ರರೇ ರಥಚಕ್ರಗಳು. ಧನುಸ್ಸು ರಥ, ಆ ರಥವನ್ನು ಅಂದರೆ ಭೂಮಿಯನ್ನು ಸ್ಥಿರವಾಗಿ ಇರಿಸಿರುವಂತಹುದು. ಮೇರುಗಿರಿಯೇ ಮೌರ್ವಿಯು ಆ ದೇವನ ತಲೆಯ ಮೇಲೆಯೇ ಇರುವಂತಹುದು. ಅಂದರೆ ಇರುವಂತಹುದೇ ಆದಿಶೇಷ. ರಥದ ದಾರಿಯೇ ಆ ದೇವನಿಗೆ ರಥ. ರಥಿಕನಾದ ಅವನಾದರೂ ಅವನ ಕುದುರೆಗಳಿಂದ ಅಂದರೆ ವೇದಗಳಿಂದ ಹುಡುಕಲ್ಪಡುವಂತಹ ಮಹಾತ್ಮ. ಗುರಿಯಾದರೋ ಕೇವಲ ಮೂವರು ತ್ರಿಪುರಾಸುರರು. ಅವರೂ ಸಹ ಯಾವಾಗಲೂ ಆ ದೇವನ ತಲೆಯಾದ ಆಕಾಶದಲ್ಲಿಯೇ ಸಂಚರಿಸುವವರು. ಇಂತಹ ಮಹಾಮಹಿಮನಾದ, ದೊಡ್ಡವುಗಳಲ್ಲಿ ಅತಿ ದೊಡ್ಡವನಾದ ಮತ್ತು ಸೂಕ್ಷ್ಮ ವಸ್ತುಗಳಲ್ಲಿ ಅತಿ ಸೂಕ್ಷ್ಮನಾದ ಶಂಕರನು ನಮ್ಮನ್ನು ನಿಮ್ಮನ್ನು ರಕ್ಷಿಸಲಿ. ಆಮೇಲೆ ಋಭುವು ನಿದಾಘನೆಂಬ ಮುನಿಯನ್ನು ಕುರಿತು ಹೀಗೆ ಹೇಳಿದನು. ಎಲೈ ಮುನಿಯೇ, ಆತ್ಮನಿರ್ಣಯವನ್ನು ಹೇಳುವೆನು ಕೇಳು. ಶಿವನು ಉಪದೇಶಿಸಿದುದನ್ನು ಸಂಗ್ರಹಿಸಿ ಹೇಳುವೆನು. ಅದು ಅತಿ ರಹಸ್ಯವಾದುದು. ಜಗತ್ತಿಗಿಂತ ಹೊರತಾಗಿ ಆತ್ಮನಿಲ್ಲ ಎನ್ನುವುದು ಸರಿಯಲ್ಲ. ಎಲ್ಲರೂ ನಾನು ತಾನು ಎಂದು ಆತ್ಮನನ್ನೇ ಸಂಬೋಧಿಸುವರು. ಆತ್ಮನಿಲ್ಲದಿದ್ದರೆ ಕೇವಲ ಜಡವಾದ ಜಗತ್ತು ಏನನ್ನೂ ಮಾಡಲಾರದು. ಜಡವಾದ ಮನಸ್ಸು ಏನನ್ನೂ ನಿಶ್ಚಯಿಸಲಾರದು. ಆದುದರಿಂದ ಆತ್ಮನಿಲ್ಲ ಎನ್ನುವುದು ಸರಿಯಲ್ಲ. ಅದು ಅನರ್ಥವಾದ ನಾಸ್ತಿಕವಾದ. ಆ ಆತ್ಮನು ಸಂಕಲ್ಪ ಶೂನ್ಯನು, ಆಕಾರವಿಲ್ಲದವನು, ಆಕಾಶದಂತೆ ಸರ್ವವ್ಯಾಪಕನು, ಪರಿಶುದ್ಧನಾದವನು. ಆದುದರಿಂದ ಆತ್ಮ ಆಕಾರವುಳ್ಳ ಸಂಕಲ್ಪವುಳ್ಳ ಶರೀರ ಮತ್ತು ಮನಸ್ಸುಗಳು ಅಲ್ಲ. ಆದುದರಿಂದ ಆತ್ಮವು ಆಕಾರವುಳ್ಳ ಮತ್ತು ಸಂಕಲ್ಪವುಳ್ಳ ಶರೀರ ಮತ್ತು ಮನಸ್ಸುಗಳಲ್ಲ, ಅವುಗಳಿಗಿಂತ ಬೇರೆಯಾದವನು. ಆತ್ಮನಿಗೆ ಮನಸ್ಸಿಲ್ಲದುದರಿಂದ ಸಂಕಲ್ಪವೂ ಇಲ್ಲ, ಶರೀರವಿಲ್ಲದುದರಿಂದ ಮುಪ್ಪೂ ಇಲ್ಲ. ಕೇವಲ ಅದ್ವಿತೀಯವಾದ ಬ್ರಹ್ಮಸ್ವರೂಪನು ಅವನು, ಜ್ಞಾನ ಸ್ವರೂಪನು, ಜಡನಲ್ಲ. ನಿರಾಕಾರನಾದ ಆತ್ಮನಿಗೆ ಕಾಲುಗಳಿಲ್ಲದುದರಿಂದ ಗಮನವಿಲ್ಲ, ಕೈಗಳಿಲ್ಲದುದರಿಂದ ಕರ್ಮವಿಲ್ಲ. ಯಾವ ಕರ್ಮಗಳಿಗೂ ಒಳಗಾಗದ ಸ್ವತಂತ್ರನು ಅವನು. ಆತ್ಮನು ಯಾವ ಕರ್ಮವನ್ನು ಮಾಡದವನಾದುದರಿಂದ ಸೃಷ್ಟಿಕರ್ತನೂ ಅಲ್ಲ. ಸೃಷ್ಟಿಕರ್ತನಿಲ್ಲದುದರಿಂದ ಸೃಷ್ಟಿಯು ನಿಜವಾಗಿಲ್ಲ. ಸೃಷ್ಟಿ ಇಲ್ಲದ ಮೇಲೆ ಅದನ್ನು ಪಾಲಿಸುವೆನೂ ಎನ್ನುವ ಹರಿಯೂ ಇಲ್ಲ. ಶರೀರವಿಲ್ಲದುದರಿಂದ ಆತ್ಮನಿಗೆ ಮುಪ್ಪಿಲ್ಲ, ಜನೆ ಇಲ್ಲದುದರಿಂದ ಆತ್ಮನಿಗೆ ಸಾವೂ ಇಲ್ಲ. ಅದ್ವಿತೀಯನಾದ ಆತ್ಮನು ಹೊರತಾಗಿ ಧರ್ಮವೂ ಇಲ್ಲ, ವೇದವೂ ಇಲ್ಲ, ಸತ್ಯವೂ ಇಲ್ಲ, ಯಾವ ಭಯವೂ ಇಲ್ಲ. ಎರಡು ವಸ್ತುಗಳಿದ್ದರೆ ಒಂದರಿಂದ ಒಂದಕ್ಕೆ ಭಯವಿರುವುದು, ಆದರೆ ಇರುವುದು ಆತ್ಮವಸ್ತು ಒಂದೇ. ಮುಖವಿಲ್ಲದುದರಿಂದ ಅಕ್ಷರೋಚ್ಚಾರಣವೇ ಇಲ್ಲ, ಉಚ್ಚಾರಣೆ ಇಲ್ಲದ ಮೇಲೆ ಅಕ್ಷರವೂ ಇಲ್ಲ. ಆತ್ಮನೋರ್ವನೇ ಇರುವನು. ಅಕ್ಷರವನ್ನು ಹೇಳುವ ಗುರುವೂ ಇಲ್ಲ, ಕಲಿಯುವ ಶಿಷ್ಯನೂ ಇಲ್ಲ, ಎಲ್ಲವೂ ಆತ್ಮನೊಬ್ಬನೇ.
ಒಂದು ಎಂಬ ಏಕತ್ವವಿಲ್ಲದುದರಿಂದ ಒಂದರ ಮುಂದಿನ ಎರಡೂ ಇಲ್ಲ, ಎರಡೆಂಬುದು ಇಲ್ಲವಾದುದರಿಂದ ಒಂದೆಂಬುದು ಇಲ್ಲ. ಸತ್ಯತ್ವ ಎಂಬುದೊಂದು ಬೇರೆಯಾಗಿರುವುದಾದರೆ ಆತ್ಮನು ಸತ್ಯನಾಗಲಾರನು. ಆದುದರಿಂದ ಸತ್ಯತ್ವವೂ ಇಲ್ಲ, ಸತ್ಯ ಸ್ವರೂಪನೂ ಅವನು. ಸತ್ಯತ್ವವಿಲ್ಲದಿದ್ದರೆ ಅಸತ್ಯನೆಂದಾಗಲಿ ಎಂದರೆ ಆಗ ಆತ್ಮನು ಸತ್ಯನಾಗಲಾರನು. ಶುಭನು ಆತ್ಮನೆನ್ನಬೇಕಾದರೆ ಅಶುಭವೊಂದು ಇರಬೇಕಾಗುವುದು. ಇವನು ಶುಭನು, ಅಶುಭನಲ್ಲ ಎನ್ನಬಹುದು. ಆಗ ಅದ್ವಿತೀಯನಾಗಲಾರ. ಆದುದರಿಂದ ಆತ್ಮನು ಶುಭನೂ ಅಲ್ಲ, ಅಶುಭನೂ ಅಲ್ಲ. ಭಯವಿದ್ದರೆ ಅಭಯವೆನ್ನಬಹುದು. ಹೀಗಾಗಿ ಭಯ ಅಭಯಗಳೆಂಬ ಎರಡೂ ವಸ್ತುಗಳಾಗುವವು. ಆದುದರಿಂದ ಆತ್ಮನು ಹೊರತಾಗಿ ಭಯವೂ ಇಲ್ಲ, ಅಭಯವೂ ಇಲ್ಲ. ಆತ್ಮವಸ್ತು ಒಂದೇ ಇರತಕ್ಕದ್ದು. ಬಂಧನವಿದ್ದರೆ ಮೋಕ್ಷ, ಬಂಧನಕ್ಕೆ ಸಿಲುಕಿದ್ದರಲ್ಲವೇ ಬಿಡುಗಡೆಯನ್ನು ಅಪೇಕ್ಷಿಸುವುದು, ಮರಣವಾದರಲ್ಲವೇ ಜನ್ಮ. ಆದುದರಿಂದ ಬಂಧವೂ ಇಲ್ಲ, ಮೋಕ್ಷವೂ ಇಲ್ಲ, ಜನನವೂ ಇಲ್ಲ, ಮರಣವೂ ಇಲ್ಲ. ನೀನು ಎನ್ನುವುದಾದರೆ ನಾನು ಎನ್ನುವುದು ಇರಲೇಬೇಕು. ಇದು ಎನ್ನಬೇಕಾದರೆ ಅದು ಎನ್ನುವುದು ಇರಲೇಬೇಕು. ಆದುದರಿಂದ ಆತ್ಮನಲ್ಲಿ ನೀನು, ನಾನು, ಅದು, ಇದು ಎಂಬ ಭಾವವೇ ಇಲ್ಲ, ವಸ್ತುವೂ ಇಲ್ಲ. ಇದಿಲ್ಲ ಎನ್ನುವುದಾದರೆ ಇದೇ ಎನ್ನುವುದೊಂದು ಆಗಬೇಕು. ಇದೇ ಎನ್ನುವುದಾದರೆ ಇಲ್ಲ ಅಂತಲೂ ಅನ್ನಬಹುದು. ಆದುದರಿಂದ ಆತ್ಮನಲ್ಲಿ ಇಲ್ಲ ಎನ್ನುವ ವ್ಯವಹಾರವೂ ಇಲ್ಲ, ಇದೆ ಎನ್ನುವ ವ್ಯವಹಾರವೂ ಇಲ್ಲ. ಕಾರ್ಯವಿದೆ ಎನ್ನಬೇಕಾದರೆ ಅದಕ್ಕೊಂದು ಕಾರಣವೂ ಇರಬೇಕು. ಆದುದರಿಂದ ಇಲ್ಲಿ ಕಾರ್ಯವೂ ಇಲ್ಲ, ಕಾರಣವೂ ಇಲ್ಲ. ಭೇದವಿದ್ದರೆ ಅಭೇದ, ಭೇದವಿಲ್ಲದಿದ್ದರೆ ಅಭೇದವೂ ಇಲ್ಲ. ದೃಶ್ಯವಿದ್ದರೆ ದೃಕ್ಕು ಅಂದರೆ ಆ ದೃಶ್ಯವನ್ನು ನೋಡುವ ಕಣ್ಣು ಇರಬೇಕು. ದೃಶ್ಯ ನಿಲ್ಲದುದರಿಂದ ದೃಕ್ಕು ನೋಡುವವರು ಇಲ್ಲ. ಒಳಗಿದ್ದರೆ ಹೊರಗು, ಒಳಗಿಲ್ಲದ ಮೇಲೆ ಹೊರಗೂ ಇಲ್ಲ. ಪೂರ್ಣತೆ ಇದ್ದರೆ ಅಪೂರ್ಣತೆಯೂ ಇರಬೇಕು. ಆದುದರಿಂದ ಪೂರ್ಣತೆಯೂ ಇಲ್ಲ, ಅಪೂರ್ಣತೆಯೂ ಇಲ್ಲ. ಏನಾದರೂ ಒಂದು ಇದೆ ಎಂದರಾಯಿತು, ಮನಸ್ಸಿನಲ್ಲಿ ಅದರಿಂದ ಎಲ್ಲ ಭಾವಗಳು ಉಂಟಾಗುವವು. ಯಾವುದೊಂದು ಎಲ್ಲಿಯೂ ಇಲ್ಲ ಎಂದಾದರೆ ಏನೊಂದೂ ಇಲ್ಲ. ಆದುದರಿಂದ ನಾನು, ನೀನು, ಇದು, ಅದು ಎಂದು ಮೊದಲಾದ ಯಾವ ಭಾವವೂ ಇಲ್ಲ. ಕೇವಲ ಬ್ರಹ್ಮರೂಪವಾದ ಆತ್ಮ ಒಂದೇ ವಿನ ಬೇರೇನೂ ಇಲ್ಲ. ಸತ್ಯವಸ್ತುವಾದ ಆತ್ಮನ ವಿಷಯದಲ್ಲಿ ದೃಷ್ಟಾಂತವೂ ಇಲ್ಲ. ಅವನು ದಾರ್ಷ್ಟಾಂತಿಕನಲ್ಲ, ಅಂದರೆ ದೃಷ್ಟಾಂತಿಸಿಕೊಳ್ಳುವ ವಸ್ತುವೋ ಅಲ್ಲ. ಆತ್ಮ ಒಂದೇ ಇರುವುದು. ನಾನು ಪರಬ್ರಹ್ಮವೆಂದು ಮನಸ್ಸು ತಿಳಿಯಲಾರದು. ಪರಮಾತ್ಮನೋ ಹೊರತಾಗಿ ಬೇರೆ ಮನಸ್ಸಿಲ್ಲವು. ಆದುದರಿಂದ ಎಲೈ ಮುನಿಯೇ, ಹೀಗೆ ಜ್ಞಾನಸ್ವರೂಪವಾದ ಆತ್ಮನೋರ್ವನೇ ಸತ್ಯ ಸ್ವರೂಪನು. ಶಿವನು ಉಪದೇಶಿಸಿದ ಈ ಆತ್ಮನಿರ್ಣಯವನ್ನು ಸಂಗ್ರಹವಾಗಿ ನಿನಗೆ ಈಗ ಹೇಳಿರುವೆನು. ಈ ಜ್ಞಾನವನ್ನು ಒಂದು ಬಾರಿ ಕೇಳಿ ಅನುಷ್ಠಿಸಿದರೆ ಅವನು ಬ್ರಹ್ಮನೇ ಆಗುವನು. ಎಲೈ ನಿದಾಘ, ಈಗ ಹೇಳು, ನೀನಾರು? ನಿನ್ನ ಸ್ವರೂಪವೇನು? ಯಾವುದನ್ನು ಕೇಳಿ ಮಾನವನು ಸಂಸಾರ ಬಂಧನದಿಂದ ಮುಕ್ತಿಯನ್ನು ಹೊಂದುವನು ಎಂದು ಋಭುಮುನಿಯು ಪ್ರಶ್ನಿಸಲು ಆಗ ನಿಧಾಗನು ಇಂತೆಂದನು: ನಾನೇ ಪರಬ್ರಹ್ಮನು, ನಾನು ಸುಖ ಸ್ವರೂಪನು, ನಾನು ನಾನೇ, ನಾನು ನಿರಾಕಾರನಾದ ಯಾವ ವಿಕಾರವೂ ಇಲ್ಲದ ಶುದ್ಧ ಬ್ರಹ್ಮನಾಗಿರುವೆನು. ನಾನು ಚೈತನ್ಯ ರೂಪವಾದ ಜ್ಞಾನ ಸ್ವರೂಪವಾದ ಯಾವ ಅಕ್ಷರಗಳಿಗೂ ನಿಲುಕದ ಸ್ವಯಂ ಪ್ರಕಾಶಮಾನವಾದ ಶುದ್ಧ ಬ್ರಹ್ಮನಾಗಿರುವೆನು. ನನ್ನಲ್ಲಿ ನಾನು ಎಂಬ ಭಾವವು ಇದು ಎಂಬ ಭಾವವೂ ಇಲ್ಲ. ಆದುದರಿಂದ ಯಾವ ಅನರ್ಥಗಳೂ ಇಲ್ಲದ ಅದ್ವಿತೀಯ ಶುದ್ಧ ಬ್ರಹ್ಮನು ನಾನು. ನಾನು ಯಾವ ಪಾಪಗಳೂ ಇಲ್ಲದೆ ಶುದ್ಧನಾಗಿರುವೆನು. ನಿತ್ಯ ಸ್ವರೂಪನು, ಜ್ಞಾನ ಸ್ವರೂಪನು, ಆನಂದ ಸ್ವರೂಪನು, ಜನನ ಮರಣಗಳಿಲ್ಲದ ಶುದ್ಧ ಬ್ರಹ್ಮನು ನಾನು. ಪಂಚಭೂತಗಳಿಂದಾಗದ ಜಡವಲ್ಲದ ಚೇತನ ಸ್ವರೂಪನು ನಾನು. ನಿತ್ಯ ತೃಪ್ತನಾದ ನನಗೆ ಯಾವ ಕಾಮನೆಗಳು ಸಂಕಲ್ಪಗಳು ಎಲ್ಲವೂ, ಭ್ರಾಂತಿ ಎಲ್ಲವೂ, ಎಲ್ಲವೂ ನಾನೇ, ಅದೂ ನಾನೇ, ಇದೂ ನಾನೇ, ಅಂತೂ ಶುದ್ಧ ಬ್ರಹ್ಮನು ನಾನು. ನನಗೆ ಯಾವ ರೂಪವೂ ಇಲ್ಲ, ಯಾವ ಹೆಸರುಗಳೂ ಇಲ್ಲ, ಯಾವ ಸಂಬಂಧವೂ ಇಲ್ಲ. ಶುದ್ಧ ಬ್ರಹ್ಮ ಸ್ವರೂಪನೂ ನಾನು. ಎಲ್ಲ ವಾಕ್ಕುಗಳಿಗೂ ಹೆಸರುಗಳಿಗೂ ಕಾಲಕ್ಕೂ ನಾನು ಕೊನೆಯಾಗಿರುವೆನು, ಗಡಿಯಾಗಿರುವೆನು. ನನ್ನ ಮುಂದೆ ಆ ಮಾತು, ಹೆಸರು, ಕಾಲಗಳು ಪಸರಿಸಲಾರವು. ನಾನು ಶುದ್ಧ ಬ್ರಹ್ಮನು.
ಎಲ್ಲ ರೂಪಗಳಿಗೂ, ಎಲ್ಲ ವೇದಗಳಿಗೂ, ಎಲ್ಲ ಕಲ್ಪಗಳಿಗೂ ನಾನು ಅವಧಿಯಾಗಿರುವೆನು. ರೂಪ ವೇದ ಕಲ್ಪಗಳಿಗೆ ನಿಲುಕದ ಶುದ್ಧ ಬ್ರಹ್ಮನು ನಾನು. ನಾನೇ ಸುಖವು, ನಾನೇ ಜ್ಞಾನವು, ನಾನೇ ಆನಂದವು, ನಾನೇ ಎಲ್ಲೆಡೆಯಲ್ಲೂ ಇರುವೆನು. ಸುಖ ಸ್ವರೂಪನಾದ, ಜ್ಞಾನ ಸ್ವರೂಪನಾದ, ಆನಂದ ಸ್ವರೂಪನಾದ, ನಾಶರಹಿತನಾದ, ಸರ್ವವ್ಯಾಪಕನಾದ ಶುದ್ಧ ಬ್ರಹ್ಮನು ನಾನು. ಕೇವಲ ಆತ್ಮಸ್ವರೂಪನು, ನಿರ್ಮಲ ಜ್ಞಾನಮಯನು, ಪೂರ್ಣ ಸ್ವರೂಪನು ಆದ ಶುದ್ಧ ಬ್ರಹ್ಮನು ನಾನು. ಆಕಾರ ರೂಪಗಳಿಲ್ಲದ ಜ್ಞಾನ ಸ್ವರೂಪನಾದ ಎಲ್ಲಕ್ಕೂ ಕೊನೆಯಾದ ಶುದ್ಧ ಬ್ರಹ್ಮನು ನಾನು. ಶುದ್ಧವಾದ ನನ್ನ ಸ್ವರೂಪವುಳ್ಳವನು ನಾನು. ಆ ಸ್ವರೂಪವು ನಾನೇ. ನನ್ನ ಹೊರತು ನನ್ನ ಸ್ವರೂಪವು ಬೇರೆಯಾಗಿಲ್ಲ. ಅರ್ಥವೂ ಇಲ್ಲದ, ಅನರ್ಥವೂ ಇಲ್ಲದ ಶುದ್ಧ ಬ್ರಹ್ಮನು ನಾನು. ನನ್ನ ಸ್ವರೂಪವು ಇಂದ್ರಿಯಗಳಿಗೆ ಕಾಣಿಸದು, ತರ್ಕಗಳಿಂದ ಸಿದ್ಧವಾಗದು, ಕಣ್ಣಿನಿಂದ ನೋಡಲಾಗದು. ಅಂತಹ ವ್ಯಾಪಕವಾದ ಸ್ವರೂಪವುಳ್ಳ ಶುದ್ಧ ಬ್ರಹ್ಮನು ನಾನು. ಆನಂದ ಸ್ವರೂಪನು ನಾನು. ದುಃಖ ಸಂಬಂಧವೇ ನನಗಿಲ್ಲವು. ಅನಂತವಾದ ಜ್ಞಾನ ಜ್ಯೋತಿ ಪ್ರಕಾಶನು ನಾನು. ಪ್ರಕಾಶ ರೂಪನಾದ ನಾನು ನಾನೇ ನಾನಾಗಿ ಸದಾ ಪ್ರಕಾಶಿಸುವೆನು. ನನಗೆ ಯಾವ ಕರ್ಮ ಪ್ರಯುಕ್ತವಾದ ಯಾವ ಭೇದವೂ ಇಲ್ಲ. ಭೇದವಿಲ್ಲದುದರಿಂದ ಸಂದೇಹವೂ ಇಲ್ಲ. ಕೇಶವ, ಶಂಕರ, ಬ್ರಹ್ಮ ಮೊದಲಾದ ಯಾವ ಭೇದವೂ ನನಗಿಲ್ಲ. ಎಲ್ಲಕ್ಕೂ ಸಾಕ್ಷಿ ಪುರುಷನು ನಾನು. ನನಗಿಂತ ಭಿನ್ನವಾಗಿ ಬೇರೊಂದು ಚಿಕ್ಕ ವಸ್ತುವೂ ಇಲ್ಲ, ದೊಡ್ಡ ವಸ್ತುವೂ ಇಲ್ಲ. ಏನಾದರೂ ಇದೆ ಎನ್ನುವುದಾದರೆ ಆ ವಸ್ತುವು ನಾನೇ. ದೊಡ್ಡ ವಸ್ತುವು ಇದೆ ಎನ್ನುವುದಾದರೆ ಅದೇ ನಾನು. ಶರೀರದಿಂದ ಪ್ರಕಾಶಿಸುವವನು ನಾನಲ್ಲ, ಜಗತ್ತನ್ನು ಪ್ರಕಾಶಿಸುವವನು ನಾನಲ್ಲ. ಅಂದರೆ ನನ್ನ ಪ್ರಕಾಶದಿಂದ ಜಗತ್ತು ಕಾಣುವುದಿಲ್ಲ, ಮಾಯೆಯಿಂದ ಸುಳ್ಳಾಗಿ ಕಾಣುವುದು. ಜ್ಞಾನಮಯನು ನಾನು. ಜೀವಿಗಳಲ್ಲಿ ಜ್ಞಾನಾತ್ಮರೂಪದಿಂದ ಬೆಳಗುವೆನು. ನಾನು ಭಾವರೂಪನು, ಅಭಾವರೂಪನಲ್ಲ. ಆನಂದ ರೂಪನು, ಶುದ್ಧನು. ನಾನು ಬಾಲಕನಲ್ಲ, ಮುದುಕನಲ್ಲ, ತರುಣನಲ್ಲ. ಸರ್ವೋತ್ತಮನಾದ ನಿತ್ಯನಾದ ನನಗೆ ಈ ಬಾಲ್ಯ, ಯೌವನ, ವಾರ್ಧಕ್ಯಗಳೆಂಬ ಅಸತ್ಯವಾದ ಅವಸ್ಥೆಗಳಿಲ್ಲ.
ಮತ್ತು ಅವತಾರವಾದಿಗಳು ಹೇಳುವಂತೆ ನನಗೆ ನಾನಾ ರೂಪಗಳಿಲ್ಲ. ಇಂತಹ ನಿರ್ಗುಣನಾದ ನಿರ್ವಿಕಾರನಾದ ಸತ್ಯನಾದ ಶುದ್ಧ ಬ್ರಹ್ಮನು ನಾನು. ನನ್ನಲ್ಲಿ ಯಾವ ಭೇದವೂ ಇಲ್ಲ, ಭಾವವೂ ಇಲ್ಲ, ಅವಸ್ಥೆಯೂ ಇಲ್ಲ. ನಿದಾಘಮುನಿಯು ಹೇಳಿದ ಈ ಎಲ್ಲ ವೇದಾಂತಗಳ ಸಾರವಾದ ಆತ್ಮಾನುಭವವನ್ನು ಯಾವನು ಕೇಳುವನೋ ಅವನೂ ಈ ಸಂಸಾರ ಸಂಬಂಧವಿಲ್ಲದ ಬ್ರಹ್ಮನಾಗುವನು. ಆ ಶಂಕರನು ಸೂಕ್ಷ್ಮನೂ ಅಲ್ಲ, ತೇಜಸ್ಸು ವಾಯು ಆಕಾಶ ಜಲ ನೀರುಗಳಂತೆ ಸ್ಥೂಲನೂ ಅಲ್ಲ. ಜನರು ಮೂಢರಾಗಿ ತಾವು ಸರ್ವಜ್ಞರೆಂದುಕೊಂಡು ಇತರರು ಮೂಢರೆಂದುಕೊಳ್ಳುವರು. ಮನ ಬಂದಂತೆ ದೊಡ್ಡ ದೊಡ್ಡ ಸೂತ್ರಶಾಸ್ತ್ರಗಳನ್ನು ಬರೆದು ವ್ಯರ್ಥವಾಗಿ ಕಾಲ ಕಳೆಯುವರು. ಅವರಿಗೆ ಶಂಕರನ ನಿಜವಾದ ಅರಿವಿಲ್ಲವೋ ಎಂದು ಸೂತ ಮಹರ್ಷಿಗಳು ಶೌನಕಾದಿಗಳಿಗೆ ವಿವರಿಸಿ ಹೇಳುವಲ್ಲಿಗೆ ಶಿವರಹಸ್ಯದಲ್ಲಿ ಆರನೆಯ ಶಂಕರಾಂಶದಲ್ಲಿ ನಾಲ್ಕನೆಯ ಅಧ್ಯಾಯವು ಮುಗಿದುದು. ಜೈ ಓಶೋ, ಜೈ ಜೈ ಓಶೋ.